ಆಗಸ್ಟ್ 29ಕ್ಕೆ ಬಹುನಿರೀಕ್ಷೆಯ ರಿಪ್ಪನ್ ಸ್ವಾಮಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದಲ್ಲಿ ವಿಭಿನ್ನ ಪಾತ್ರದಲ್ಲಿ ನಮ್ಮನ್ನು ರಂಜಿಸೋದಕ್ಕೆ ಬರ್ತಾ ಇದ್ದಾರೆ ವಜ್ರಧೀರ್ ಜೈನ್ ಅವರು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ, ನನ್ನ ಜೊತೆ ಇದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ. ನಮ್ಮ ಸಿನಿಮಾ 29ಕ್ಕೆ ರಿಲೀಸ್ ಆಗುತ್ತೆ. ಟೀಸರ್ ಈಗ ರಿಲೀಸ್ ಆಗಿದೆ ರಿಪ್ಪನ್ ಸ್ವಾಮಿದು.
ಸೋಷಿಯಲ್ ಮೀಡಿಯಾದಲ್ಲಿ ಒಂಥರ ವಿಭಿನ್ನವಾಗಿ ಪ್ರಮೋಷನ್ ಕೂಡ ಮಾಡ್ತಾ ಇದ್ದೀರಾ ರಿಪ್ಪನ್ ಸ್ವಾಮಿದು. ನಿಮ್ಮ ಪಾತ್ರ ಈ ಸಿನಿಮಾದಲ್ಲಿ ಹೇಗಿರುತ್ತೆ ಅಂತ ಹೇಳಿ, ಹೇಗೆ ನಮ್ಮನ್ನು ನೀವು ರಂಜಿಸ್ತೀರಾ?
ರಿಪ್ಪನ್ ಸ್ವಾಮಿಲಿ ನನ್ನ ಪಾತ್ರ ವಿಜಯ್ ಸರ್ ಫ್ರೆಂಡ್ ಪಾತ್ರ ಆಗಿರುತ್ತೆ. ಚೈಲ್ಡ್ಹುಡ್ಡಿಂದ ನಾವು ಒಂದೇ ಮನೇಲಿ ಬೆಳೆದಿರ್ತೀವಿ. ಈ ಥರ ಸಿನಿಮಾ ಥ್ರೂಔಟ್ ಸಿನಿಮಾ ಕ್ಯಾರಿ ಆಗುತ್ತೆ. ಆಮೇಲೆ ಈ ಸಿನಿಮಾ ನಿಮಗೆ ಒಂದು ಐದಾರು ಪಾತ್ರಗಳ ಸುತ್ತ ಕತೆ ಹೆಣೆದಿದ್ದಾರೆ ಡೈರೆಕ್ಟರ್ ಕಿಶೋರ್ ಸರ್. ಸೊ ಈ ಥರ ಹೋಗುತ್ತೆ. ಅದರಲ್ಲಿ ನಂದು ಒಂದು ಪಾತ್ರ ಚೆನ್ನಾಗಿ ಹೋಗುತ್ತೆ, ಚೆನ್ನಾಗಿ ಎಂಡ್ವರೆಗೆ.
ಈ ಪಾತ್ರನ ಯಾಕೆ ಒಪ್ಕೊಂಡ್ರಿ, ಯಾಕೆ ಇಷ್ಟ ಆಯಿತು? ಡೈರೆಕ್ಟರ್ ಬಂದು ಕತೆ ಹೇಳ್ದಂಥ ಸಂದರ್ಭದಲ್ಲಿ ಯಾಕೆ ನಾನು ಈ ಪಾತ್ರ ಮಾಡಬೇಕು ಅಂತ ನಿಮಗೆ ಅನಿಸ್ತು ಅಂತ ಹೇಳಿ?
ಮೊದಲನೇದಾಗಿ ರಿಪ್ಪನ್ ಸ್ವಾಮಿ ಅನ್ನೋ ಸಿನಿಮಾನೇ ನಿಮಗೆ ನಾರ್ಮಲ್ ಅಂದರೆ ಒಂದು ಕತೆ ಈಗ ಇದೆ ಅಲ್ವಾ, 3 ಸಾಂಗು 3 ಫೈಟು ಆ ಥರ ಸಿನಿಮಾ ಅಂತೂ ಅಲ್ಲ ಇದು. ಕತೆ ತುಂಬ ಚೆನ್ನಾಗಿದೆ. ಆಮೇಲೆ ಆ ಪಾತ್ರ ನನ್ನನ್ನು ಮಾಡಿ ಅಂತ ಅವ್ರು ಹೇಳಿ ನನಗೆ ಅಷ್ಟು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾಗ ನಂಗೆ ತುಂಬ ಖುಷಿ ಆಯ್ತು. ಯಾಕಂದ್ರೆ ತುಂಬ ಚೆನ್ನಾಗಿದೆ. ಸೊ ಅಂಥ ಪಾತ್ರ ನಾವು ಕಲಾವಿದರು ಯಾವತ್ತೂ ಕಾಯ್ತಾ ಇರ್ತೀವಿ, ಮಾಡಲೇಬೇಕು, ಹಾಗಾಗಿ ಮಾಡಿದೆ.
ರಿಪ್ಪನ್ ಸ್ವಾಮಿ ಅಂತ ಬಂದಾಗ ಮೆಮೊರಿಯಲ್ಲಿ ಉಳ್ಕೊಳ್ಳುವಂಥ ವಿಚಾರಗಳನ್ನಿದ್ರೆ ಶೇರ್ ಮಾಡ್ಬೋದಾ ಅಂತ, ಶೂಟಿಂಗ್ ಸಂದರ್ಭದಲ್ಲಿ ಆದಂಥ ಅನುಭವ ಆಗಿರ್ಬೋದು, ನಿಮ್ಮ ಡೈರೆಕ್ಟರ್ ಬಗ್ಗೆ ಆಗಿರ್ಬೋದು, ವಿಜಯ್ ರಾಘವೇಂದ್ರ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡಿರೋದು ಅನುಭವ ಏನೆಲ್ಲ ಶೇರ್ ಮಾಡ್ಕೊಳ್ಳೋದಾದ್ರೆ.
ರಿಪ್ಪನ್ ಸ್ವಾಮಿ ಒಂದು ಏನಂದರೆ ವಿಜಯ್ ಸರ್ ಒಟ್ಟಿಗೆ ಕೆಲಸ ಮಾಡೋದು ತುಂಬ ಖುಷಿ ಕೊಡುತ್ತೆ. ಯಾಕಂದರೆ ಅವ್ರು ತುಂಬ he is very down to earth. ಅವರಿಂದ ಆ ವಿಷಯನ ತುಂಬ ಕಲಿತೆ. ಅದಾದಮೇಲೆ ನಮ್ಮ ಡೈರೆಕ್ಟ್ರು ತುಂಬ ಎನರ್ಜೆಟಿಕ್, ನಮ್ಮ ಯಾರು ಕಿಶೋರ್ ಸರ್ ಇದ್ದಾರಲ್ಲ, ಸಿಕ್ಕಾಪಟ್ಟೆ ತುಂಬ ಕೆಲಸಗಳನ್ನ, ಯಾಕಂದರೆ ಇದು ದೊಡ್ಡ ಮಟ್ಟದಲ್ಲಿ ಎಲ್ಲ ಥರ ಸಪೋರ್ಟ್ ಇಲ್ಲದೇ ಅವರೇ ಸುಮಾರು ಕೆಲಸಗಳನ್ನ ಅವರೇ ಮಾಡಿಕೊಂಡು ಕಟ್ಟಿರುವಂಥ ಸಿನಿಮಾ ಇದು. ಅವ್ರದ್ದೊಂದು ತಂಡ ಇಟ್ಕೊಂಡು ತುಂಬ ಕೆಲಸಗಳನ್ನ ಅವರೇ ಮಾಡಿದ್ದಾರೆ, ಅದನ್ನು ಕಲಿತೆ. ಆಮೇಲೆ ನಮ್ಮ ಬಸ್ರಿಕಟ್ಟೆ, ಕೊಪ್ಪ, ನಮ್ಮ ಊರು ಸುತ್ತಮುತ್ತ ಮಾಡಿರೋ ಸಿನಿಮಾ, ಅದು ನನಗೊಂಥರ ಖುಷಿ ಕೊಡ್ತು. ಅಕ್ಟೋಬರ್ ಟೈಮಲ್ಲಿ ನಾವು ನವರಾತ್ರಿ ಪೂಜೆ, ಅದನ್ನು ಅಲ್ಲಿ ನವರಾತ್ರಿ ಪೂಜೆ ಅದೆಲ್ಲ ಹೋದ್ವಿ. ಹಾಗೆ ಸಿನಿಮಾ ತಂಡದೊಟ್ಟಿಗೆ ಒಂದು ಒಳ್ಳೆಯ ಅನುಭವ. ಪ್ರಕಾಶ್ ತುಮಿನಾಡ್ ಸರು, ಆಮೇಲೆ ಕವತ್ತರವರು, ಇವರೆಲ್ಲರೊಟ್ಟಿಗೆ ಒಂದು 15-20 ದಿನ ಆ ಜಾಗದಲ್ಲಿ ಇದ್ದಿದ್ದು ತುಂಬ ಕಲ್ತಿದ್ದೀನಿ. ಒಂದು ಒಳ್ಳೆ ಮಜಾ ಆಯಿತು ಅದ್ರದ್ದು.
ಡೈರೆಕ್ಟರ್ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ವರ್ಕ್ ಬಗ್ಗೆ?
ಅವ್ರ ವರ್ಕ್ ಬಗ್ಗೆ ನಿಮಗೆ ಮಂಗಳೂರವ್ರಿಗೆ ಎಲ್ಲರಿಗೂ ಗೊತ್ತು. ಅಪ್ಪೆ ಟೀಚರ್ ಅನ್ನೋ ಒಂದು ಸಿನಿಮಾ ಇದೆ ಅಲ್ಲ, ಅದು ಬೇರೆ ಮಟ್ಟದಲ್ಲಿ ಅಲ್ಲಿ ಮಂಗಳೂರಲ್ಲಿ ತುಳು ಇಂಡಸ್ಟ್ರೀಲಿ ಓಪನ್ ಅಪ್ ಆಯಿತು. ಅದಾದಮೇಲೆ ಅವರು ಮಾಲ್ಗುಡಿ ಡೇಸಲ್ಲಿ ಏನು ವಿಜಯ್ ಸರ್ನ ಇನ್ನೊಂದು ಥರ ತೋರಿಸಿದ್ರು ಅವರು. ಆ ಸಿನಿಮಾದಲ್ಲೂ ನಾನು ಮಾಡಿದ್ದೆ, ಅದು ಬೇರೆ ಥರ ಕತೆ. ಈಗ ರಿಪ್ಪನ್ ಸ್ವಾಮಿ ಸಿನಿಮಾದಲ್ಲಿ ಇನ್ನೊಂದು ಥರ ವಿಜಯ್ ಸರ್ನ ತೋರಿಸಿದ್ದಾರೆ. ಹಾಗೆ ಈ ಸಿನಿಮಾದ ಕತೆ ತುಂಬ ಅದ್ಭುತವಾಗಿದೆ. ಕಿಶೋರ್ ಸರ್ಗೆ ಇದರಲ್ಲಿ ತುಂಬ ಒಂದು ಒಳ್ಳೆಯ ಯಶಸ್ಸು ಸಿಗತ್ತೆ. ಮುಂದಕ್ಕೆ ಅವ್ರ ಹತ್ರ ಇನ್ನೂ ಈ ಥರದ ಸಿನಿಮಾಗಳನ್ನು ನಿರೀಕ್ಷೆ ಮಾಡ್ಬೋದು ಅಷ್ಟೇ ಹೇಳ್ತೀನಿ.
ನೀವು ಹೇಳಿ, ಯಾಕೆ ನಾವು ಬಂದು ಥಿಯೇಟ್ರಲ್ಲಿ ನೋಡಬೇಕು?
ಈ ಸಿನಿಮಾನ ಥಿಯೇಟ್ರಲ್ಲಿ ಯಾಕೆ ನೋಡಬೇಕು ಅಂದರೆ, ಒಂದು ಹೇಳ್ತೀನಿ, ಸಿನಿಮಾನ ನಾವು ಹೇಗೆ ಈಗ ಮನೆಯಲ್ಲಿ ದೇವರಿದ್ರೂ ದೇವಸ್ಥಾನಕ್ಕೆ ಹೆಂಗೆ ಹೋಗ್ತೀವೋ ಹಾಗೆ ಮೊಬೈಲಲ್ಲಿ ಆನ್ಲೈನಲ್ಲಿ ಎಲ್ಲೇ ಬಂದ್ರೂ ಸಿನಿಮಾಗೆ ಥಿಯೇಟ್ರೇ ದೇವಸ್ಥಾನ. ಸೊ ಅಲ್ಲಿ ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ. ಇದು ಎಲ್ಲದಕ್ಕೆ ಆಯಿತು. ರಿಪ್ಪನ್ ಸ್ವಾಮಿಗೆ ನಿಮಗೆ ಅಲ್ಲಿ ಒಂದು ಸೂಕ್ಷ್ಮವಾದ ಎಳೆಯಲ್ಲಿ ಹೋಗುತ್ತೆ ಅದು ಎಲ್ಲ ಪಾತ್ರಗಳ ಮೂಲಕ. ಅದಕ್ಕೆ ನೀವು ಆ ಒಂದು ಮನೋರಂಜನೆ, ಆ ಒಂದು ಇಂಟೆನ್ಸ್ ಆಗಿರೋ ಸಿನಿಮಾನ ನೀವು ಥಿಯೇಟ್ರಲ್ಲಿ ನೋಡಿದ್ರೆ ನೀವು ತುಂಬ ಚೆನ್ನಾಗಿ ಕನೆಕ್ಟ್ ಆಗ್ತೀರ. ಇಲ್ಲಿ ಡಿಸ್ಟರ್ಬೆನ್ಸ್ ಇರುತ್ತೆ ನಿಮಗೆ ಹೊರಗಡೆ OTT ಆಗಲಿ ಇನ್ನೊಂದಾಗಲಿ. ಥಿಯೇಟ್ರಲ್ಲಿ ನಿಮಗೆ ಆ ಥರ ಆಗಲ್ಲ, ತುಂಬ ಕನೆಕ್ಟ್ ಆಗ್ತೀರಾ, ಎಂಜಾಯ್ ಮಾಡ್ತೀರಾ, ಫೀಲ್ ಇರುತ್ತೆ.
ಎಲ್ಲರೂ ಕರೆದು ಬಿಡಿ ಸರ್, ಥಿಯೇಟರ್ ಬನ್ನಿ ಅಂತ.
ಎಲ್ಲರೂ 29ನೇ ತಾರೀಕು ಆಗಸ್ಟ್ಗೆ, ಅದ್ರ ಮೊದಲು ಪ್ರೀಮಿಯರ್ ಶೋ ಇರುತ್ತೆ 29ಕ್ಕೆ, ಮತ್ತು ಪ್ರೀಮಿಯರ್ ಶೋಗೆ ನೀವೆಲ್ಲರೂ ಬನ್ನಿ, ನಮ್ಮ ರಿಪ್ಪನ್ ಸ್ವಾಮಿನ ಸಪೋರ್ಟ್ ಮಾಡಿ. ನೀವೆಲ್ಲ ಸಪೋರ್ಟ್ ಮಾಡ್ತೀರಾ, ಆಶೀರ್ವಾದ ಮಾಡ್ತೀರಾ ಅನ್ನೋ ನಂಬಿಕೆ ಇದೆ. Thank you.
Yes sir, all the best sir, ನಿಮಗೆ ಒಳ್ಳೇದಾಗಲಿ.
Thank you, thank you, thank you.